जय संविधान, जय भीम, जय भीम, जय संविधान।
ಭಾರತೀಯ ಸಂವಿಧಾನಕ್ಕೆ ಭಾರತೀಯ
और ख़ास तौर पर तमाम बीदर की जनता को संविधान दिवस की मुबारकबाद। आज सारा देश संविधान दिवस के तौर पे आज एक दिन मना रहा है। ये हमारे लिए बड़ी खुशी की बात है कि हम लोग हमारे देश के संविधान का दिन मना रहे हैं। ख़ास तौर पे कर्नाटका में यहाँ की गवर्नमेंट ने डिसाइड किया है कि ये पूरा एक साल संविधान का सेलिब्रेशन बल्कि मनाने का डिसाइड किया है। हम यहाँ आज तमाम लोग इसीलिए यहाँ जमा हुए हैं और बाबा साहब अम्बेडकर के पुतले को पुष्पमाला पहना करके हमने आज का संविधान दिवस मनाया।
75ನೇ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ವಾದ ಬೀದರ್ ಜಿಲ್ಲಾ ಸಮಿತಿ ಮತ್ತು ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಮೂರ್ತಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಗೌರವವನ್ನು ಸಲ್ಲಿಸಿ, ಸಂವಿಧಾನಕ್ಕೆ ಗೌರವವನ್ನು ಸಲ್ಲಿಸಿ, ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಸಂವಿಧಾನದ ದಿನದ ಶುಭಾಶಯಗಳನ್ನು ತಿಳಿಸ್ತೇವೆ. ಭಾರತ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳು ಕಳೆದಿದೆ. ಈ 75 ವರ್ಷಗಳ ಭಾರತ ಸಂವಿಧಾನ ಎಷ್ಟು ಮಟ್ಟಿಗೆ ಜಾರಿ ಆಗಿದೆ ಅಂತಕ್ಕಂಥದ್ದು ಈ ದೇಶದ ಆಳುವ ಪಕ್ಷಗಳು ಇವತ್ತು ಚಿಂತಿಸಬೇಕಾಗಿದೆ. ದಲಿತರಿಗೆ, ಸಮಾನ ನಾಗರಿಕರಿಗೆ ದಕ್ಕಬೇಕಾದಂಥ ಸಂವಿಧಾನಿಕ ಹಕ್ಕುಗಳು ಎಷ್ಟು ಮಟ್ಟಿಗೆ ದಕ್ಕಿದಾವೆ ಅಂತಕ್ಕಂಥದ್ದು ಕೂಡ ಬಹಳ ಮಹತ್ವ ಇದೆ. ಇವತ್ತು ಕೆಲವರಿಗೆ ಏನಾಗ್ಬಿಟ್ಟಿದೆ, ಈ ದೇಶದ ಸಂವಿಧಾನ ಅಂದ ತಕ್ಷಣ ಇದು ಬರೀ SC ST ಜನರ ಸಂವಿಧಾನ ಇದೆ ಅಂತ ಎಲ್ಲರಿಗೆ ಒಂದು ಮನವರಿಕೆ ಇದೆ. ಅದರದ್ದು ತಪ್ಪಿದೆ. ಆ ತಪ್ಪು ಭಾವನೆ ಕೂಡ ಜನರು ಹೋಗಲಾಡಿಸ್ಕೊಳ್ಬೇಕು. ಸಂವಿಧಾನವನ್ನು ಓದಬೇಕು ಪ್ರತಿಯೊಬ್ಬರು. ಆವಾಗ ಈ ದೇಶದ ಸಂವಿಧಾನ ಯಾರ್ಯಾರಿಗೆ ಏನು ಮಾಡಿದೆ ಅಂತ ಗೊತ್ತಾಗುತ್ತೆ. ಈ ಭಾರತ ದೇಶದ ಸಂವಿಧಾನ ಇದು ಜಾತ್ಯತೀತವಾಗಿ ಎಲ್ಲ ಧರ್ಮ, ಎಲ್ಲ ಜನರ, ಎಲ್ಲ ಜಾತಿ, ಎಲ್ಲ ಲಿಂಗ ತಾರತಮ್ಯವಿಲ್ಲದಂತೆ ಇದರಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡಿದೆ. ಇದು ಕೇವಲ SC ST ಜನರ ಸಂವಿಧಾನವಲ್ಲ, ಭಾರತೀಯರ 145 ಕೋಟಿ ಜನರ ಸಂವಿಧಾನ ಇದೆ. ಈ ಸಂವಿಧಾನ ಸಂರಕ್ಷಣೆ ಆದರೆ ಮಾತ್ರ ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ನ್ಯಾಯ ಉಳಿತದೆ. ಆದರೆ ಈ ದೇಶದ ಸಂವಿಧಾನವನ್ನು ದುರ್ಬಲಗೊಳಿಸುವಂಥ ಶಕ್ತಿಗಳು ಪದೇ ಪದೇ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು, ಅದರ ಬಗ್ಗೆ ಗುಮಾನಿ. ನಿನ್ನೆ ಪೇಜಾವರ ಶ್ರೀಗಳು ಕೂಡ ನಮಗೆ ಬೇಕಾದಂಥ, ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪರ್ಯಾಯವಾಗಿ ಈ ಸಂವಿಧಾನ ಅವರು ಒಪ್ತಾ ಇಲ್ಲ. RSS ಮತ್ತು ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು, ಈ ಎಲ್ಲ ಮಠಾಧಿಪತಿಗಳು ಮತ್ತು ಏನು ಬಿಜೆಪಿ ಮತ್ತು RSSನವರು ಇವರು ಹೇಗಾದರೂ ಮಾಡಿ ಸಂವಿಧಾನವನ್ನು ದುರ್ಬಲಗೊಳಿಸ್ತಕ್ಕಂಥ ಹುನ್ನಾರ ಕಳೆದ 10 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಂವಿಧಾನ ದುರ್ಬಲಗೊಳಿಸಲಿಕ್ಕೆ ಈ ದೇಶದ ಅಂಬೇಡ್ಕರ್ ವಾದಿಗಳು ಮತ್ತು ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತಕ್ಕಂಥ ಎಲ್ಲ ಜನರು ಇದಕ್ಕೆ ಬಿಡೋದಿಲ್ಲ. ಈ ದೇಶಾದ್ಯಂತ ನಾವು ಹೋರಾಟ ಮಾಡಿನೇ ಇವತ್ತು ಈ ಸಂವಿಧಾನಕ್ಕೆ ಉಳಿಸ್ತಕ್ಕಂಥ ಬಹುದೊಡ್ಡ ಪಾಠವನ್ನು ಕಳೆದ ಚುನಾವಣೆಯಲ್ಲಿ ಕಲಿಸಿದ್ದೇವೆ. ಮುಂದಿನ ಕೂಡ ಸಂವಿಧಾನಕ್ಕೆ ಧಕ್ಕೆ ಮಾಡ್ತಕ್ಕಂಥ ಕೆಲಸ ಯಾವುದೇ ರಾಜಕೀಯ ಪಕ್ಷಗಳು ಮಾಡಲಿ, ಯಾವುದೇ ರಾಜಕೀಯ ವ್ಯಕ್ತಿ ಮಾಡಲಿ, ಅವರನ್ನು ನಾವು ಬಿಡೋದಿಲ್ಲ. ನ್ಯಾಯವನ್ನು ಪಡೆಯುವವರೆಗೂ ಸಂವಿಧಾನನ ಉಳಿಸ್ತೀವಿ ಅಂತಕ್ಕಂಥ ಪಣ ಇವತ್ತು ದೇಶಾದ್ಯಂತ ಎಲ್ಲರೂ ಕೂಡ ಇವತ್ತು ತೊಡ್ತಾ ಇದ್ದಾರೆ. ಇವತ್ತು ಇಡೀ ದೇಶದ ಪ್ರತಿಯೊಂದು ಅಂಬೇಡ್ಕರ್, ಲಕ್ಷಾಂತರ ಕೋಟ್ಯಾಂತರ ಅಂಬೇಡ್ಕರ್ ಪ್ರತಿಮೆಗಳ ಎದುರು ನಿಂತು ಪ್ರತಿಜ್ಞೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಸಂವಿಧಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಒಗ್ಗಟ್ಟಾಗಿ ಏಕತ್ವದಿಂದ ಎಲ್ಲ ಸಮುದಾಯ, ಎಲ್ಲ ಧರ್ಮದ ಜನರು ಇದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಅನೇಕ ಸಂವಿಧಾನಿಕ ಹಕ್ಕುಗಳು ಇವತ್ತು ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧರಿರ್ಬೋದು, ಇಂಥ ಅನೇಕ ಧಾರ್ಮಿಕ ಹಕ್ಕುಗಳನ್ನು ಕಸಿತಕ್ಕಂಥ ಸಂವಿಧಾನ ಬಾಹಿರ ಕೆಲಸಕ್ಕೆ ಈ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಅದು ಮುಂದೆ ಆಗಬಾರ್ದು. ಸಂವಿಧಾನ ಉಳಿಸ್ತಕ್ಕಂಥ ಜವಾಬ್ದಾರಿ. ಯಾಕಂದರೆ ದೇಶದ ಪ್ರಧಾನಮಂತ್ರಿಗಳು ದೇಶದ ಸಂವಿಧಾನವನ್ನು ತಲೆ ಮೇಲೆ ಹೊತ್ತು ಪ್ರಮಾಣ ಮಾಡಿ ಈ ದೇಶದಲ್ಲಿ ಅಧಿಕಾರ ಮಾಡ್ತಾ ಇದ್ದಾರೆ. ಅದರ ಪರ್ಯಾಯವಾಗಿ ಅವ್ರ ಹಿಂದಿರ್ತಕ್ಕಂಥವ್ರು ಅವರು ಸಂವಿಧಾನ ದುರ್ಬಲಗೊಳಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ನಾವು ಯಾವ್ದು ಕಾರಣಕ್ಕೂ ಬಿಡೋದಿಲ್ಲ. ಇವತ್ತು ಸಂಕಲ್ಪ ಮಾಡ್ತಾ ಇದ್ದೀವಿ, ಇಡೀ ದೇಶದಂಥ ಸಂವಿಧಾನ ಉಳುವಿನ ಆಂದೋಲನವನ್ನು ನಿರಂತರವಾಗಿ ಈ ದೇಶದಲ್ಲಿ ಮುನ್ನಡೆಸ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ಈ ದಿನ ನಾವೆಲ್ಲರೂ ಸೇರಿ ತಗೊಳ್ತಾ ಇದ್ದೀವಿ. ಜೈ ಭೀಮ್. ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಸಾಯಂಕಾಲ 5 ಗಂಟೆಗೆ ಸಂವಿಧಾನ ಸಮರ್ಪಣಾ ದಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಸಂವಿಧಾನ ಸಮರ್ಪಣಾ ದಿನ ಕಾರ್ಯಕ್ರಮದಲ್ಲಿ ಬೀದರ್ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು, ಎಲ್ಲ ಯುವಕರು, ಎಲ್ಲ ಅಂಬೇಡ್ಕರ್ ವಾದಿಗಳು, ಸಂವಿಧಾನವಾದಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಎಲ್ಲ ದಲಿತ ಸಂಘಟನೆ ಕಾರ್ಯಕರ್ತರಿಗೆ ಇವತ್ತು ಬರ್ತಾ ಇದ್ದಾರೆ ಸಾಯಂಕಾಲ. ಇದು ಅಂಬಾದಾಸ್ ಗಾಯಕವಾಡರು ಸುಮಾರು 15 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಇವತ್ತಿನ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲಿ, ನಾವೆಲ್ಲ ಅದರಲ್ಲಿ ಭಾಗವಹಿಸ್ತಿದ್ದೀವಿ ಅಂತ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್.
ಸುಮಾರು 90% ಜನರಿಗೆ ಸೌಭಾಗ್ಯದ ದಿನ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಯಾಕೆ ಸೌಭಾಗ್ಯದ ದಿನ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 75 ವರ್ಷಗಳ ಹಿಂದೆ ಸಂವಿಧಾನವನ್ನು ಸಬ್ಮಿಟ್ ಮಾಡಿರ್ತಕ್ಕಂಥ ದಿನ ಆಗಿರ್ತಕ್ಕಂಥ ದಿನ ಇದೆ. ಈ ಸಂವಿಧಾನ ಅಂಗೀಕಾರ ದಿನದ ಶುಭಾಶಯಗಳನ್ನು ನಾನು ಭಾರತ ಕುಲಕೋಟಿಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಜೊತೆ ಜೊತೆಗೆ ಇವತ್ತಿನ ತಾರೀಖಾಗ ಕರ್ನಾಟಕದಲ್ಲಾಗಲಿ ಅಥವಾ ಭಾರತ ದೇಶದಲ್ಲಾಗಲಿ ಸಂವಿಧಾನವನ್ನು ದುರ್ಬಲಗೊಳಿಸಲಿಕ್ಕೆ ಕೆಲವೊಂದು ಮಠಾಧೀಶರು, RSS ಅವರು, ಭಾರತೀಯ ಜನತಾ ಪಾರ್ಟಿಯವರು, ಮನುವಾದಿಗಳು, ವಿಶೇಷವಾಗಿ ಮನುವಾದಿಗಳು ಈ ಸಂವಿಧಾನವನ್ನು ದುರ್ಬಲ ಮಾಡಲಿಕ್ಕೆ ಗೊಳಿಸಲಿಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಓಪನ್ ಆಗಿ ಚಾಲನೆ ಮಾತಾಡ್ತಾ ಇದ್ದಾರೆ ಅವರು, ಈ ಸಂವಿಧಾನ ಬದಲಾವಣೆ ಆಗ್ಬೇಕಂತೇಳಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ವೇಳೆ ಇಂಥದೇ ನಡೀತು ಅವ್ರದ್ದೆಲ್ಲ ಹುನ್ನಾರಗಳಂದ್ರೆ ಇಲ್ಲಿ ದೇಶದಲ್ಲಿ ಕ್ರಾಂತಿ ಆಗ್ತದಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಕ್ರಾಂತಿ ಯಾವಾಗ ಆಗ್ತದಂದ್ರೆ ಸಂವಿಧಾನವನ್ನು ಟಚ್ ಮಾಡಿದಾಗ, ಅಥವಾ ಸಂವಿಧಾನದ ಬಗ್ಗೆ ಹೇಳಿಕೆಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದಾಗ ಈ ದೇಶದಲ್ಲಿ ಕ್ರಾಂತಿ ಆಗ್ತದೆ. ಆ ಕ್ರಾಂತಿಯನ್ನ ಆಗ್ಲಿಕ್ಕೆ ಕೊಡಬಾರ್ದು. ದೇಶದ ಸಂವಿಧಾನ ಉಳಿಸ್ಕೊಂಡು ಎಲ್ಲರೂ ಪ್ರತಿಯೊಬ್ಬರು ಈ ದೇಶದಲ್ಲಿ ನಾವು ಸಹಬಾಳ್ವೆಯನ್ನು ಮಾಡ್ಬೇಕಂತಕ್ಕಂಥ ವಿನಂತಿ ಮಾಡ್ಕೋತೀನಿ. ಮುಂದೆ ಬರ್ತಕ್ಕಂಥ ದಿನಗಳು ಇದು ಒಂದು ವೇಳೆ ಹೆಚ್ಚಾಗಿ ಹೋದರೆ ಈ ದೇಶದಲ್ಲಿ ಕ್ರಾಂತಿ ಆಗ್ತದೆ ಅಂತಕ್ಕಂಥ ಮಾತನ್ನ ಇವತ್ತು ಸಂವಿಧಾನ ಸಮರ್ಪಣಾ ದಿನದಂದು ನಾವು ಸಂವಿಧಾನ ಸಂರಕ್ಷಣಾ ಸಮಿತಿಯವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಮಸ್ಕಾರಗಳು.
ಚಲೋ ಹೊಡ್ದೆ.
ಇದು ಶುಗರ್ ಇದ್ರೆ ಬರಲ್ರಿ ಮೇಡಮ್ ಮೂಲಕ.
ಶುಗರ್ ಆಗ್ಬಿಡ್ತದ.
ಶುಗರ್ ಇದ್ದವ್ರದ್ದು ಹೆಂಗ್ ತಗೋತಾರೆ?
ಅದೇ ರಕ್ತ ಮತ್ತೆ
ಏಣ ರಾಜಣ್ಣ ಅವ ತಗೊಂಡವ ಮಾತು.
10 मिनट का मैंने 10 मिनट्स।
ಆಮೇಲೆ ಸರ್ 50 ಕೋಟಿ ರಕ್ತದಾನ.
शाम तक मिनिमम 100 डोनर्स होना देखो।
ಜನವರಿ 1 ಅಂದ್ರೆ ಸರ್ ಒಮ್ಮೆ 50 ಕೋಟಿ ಜನ.
मिनिमम।
ನಿಮ್ದು ಇದು.
सर, लाइव ही चल रहा था, बोल दीजिए लाइव में।
ನಮ್ದು ಹೇಳಿದ್ರೆ ಹೆಂಗ?
एक मिनट। जो भी अभी आज सेठ साहब क्या
ಮೂವಿ ತೆಕ್ಕನೆ ಜನ ಜರ ಬಸ್ ಮ್ಯಾಲ್ ಮಾಡ ಮಾರಿ.
लाइव चल रहा है मुदीप के पास, बोल दीजिए।
अंबेडकर सर्कल पे Buddha Basava Bhima education charitable trust की तरफ से हमारे मित्र विशाल अप्पे एक ब्लड डोनेशन कैंप रखे हैं। आज संविधान दिवस के दिन रखे हैं। ब्लड डोनेशन दरअसल ये रक्तदान नहीं बल्कि जीवन दान है।
ಇಲ್ಲ ಇಲ್ಲ, ಶುಗರ್ ಅವ್ರಿಗೇನು ಗೊತ್ತು ಶುಗರ್.
संविधान समिति की तरफ से
Sir, date of birth?
1985.
Age?
16.
1985 sir. Address sir, mobile number?
91480.
91480.
570.
5.
ವತಿಯಿಂದ ಇದು 75ನೇ ವರ್ಷದ ಸಂವಿಧಾನ ದಿನದ ಸಮರ್ಪಣಾ ದಿನದ ಅಂಗವಾಗಿ ಏನ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ವಿಶಾಲ್ ಅಪ್ಪೆ ಅವರಿಗೆ ಇಡೀ ಬೀದರ್ ಜಿಲ್ಲೆ ಜನತೆ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆಯನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಯಾಕಂತ ಹೇಳಿದ್ರೆ ಇದು ಬಹಳ ದೊಡ್ಡ ಐತಿಹಾಸಿಕವಾದಂಥ ಕಾರ್ಯಕ್ರಮ. ಇವತ್ತು ಈ ದೇಶದ ಸಂವಿಧಾನ ಭಾರತ ದೇಶದ 145-50 ಕೋಟಿ ಜನರಿಗೆ ಸಮಾನವಾದಂಥ ಅವಕಾಶಗಳು, ಸಮಾನವಾದಂಥ ಹಕ್ಕುಗಳನ್ನು ನೀಡಿದೆ. ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶನೇ ಇಲ್ಲದಂಥ ಈ ದೇಶದಲ್ಲಿ ಮಾತಿಲ್ಲದವರಿಗೆ ಧ್ವನಿಯಾಗಿ, ಮೂಕ ಜನರಿಗೆ ಒಂದು ಧ್ವನಿಯಾಗಿ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ದೇಶದಲ್ಲಿ ಹಕ್ಕಿರಲಿಲ್ಲ.
SC ST ಜನರಿಗೆ ಸಾಮಾಜಿಕವಾಗಿ ಸಮಾನವಾಗಿ ಬದುಕುವಂತ ಅವಕಾಶಗಳಿರಲಿಲ್ಲ. ಇಂತಹ ಕೋಟ್ಯಾಂತರ ಜನರಿಗೆ ಇವತ್ತು ಜೀವಿಸುವ ಹಕ್ಕನ್ನು ಭಾರತ ದೇಶದ ಸಂವಿಧಾನವನ್ನು ಕೊಟ್ಟಿದೆ. ಇವತ್ತು ಈ ರಕ್ತದಾನ ಶಿಬಿರದಲ್ಲಿ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿಯ ಅಬ್ದುಲ್ ಮನ್ನಾನ್ ಸೇಠ್ರವರು ಅವರ ಒಂದು 60 ವರ್ಷದ ವಯಸ್ಸಿನಲ್ಲೂ ಕೂಡ ಈ ದೇಶದ ಸಂವಿಧಾನದ ರಕ್ಷಣೆಗಾಗಿ, ಈ ದೇಶದ ಪ್ರಜೆಗಳ ರಕ್ಷಣೆಗಾಗಿ ಇವತ್ತು ರಕ್ತದಾನ ಮಾಡುವುದರ ಮೂಲಕ ರಕ್ತವನ್ನು ಕೊಟ್ಟಾದರೂ ಈ ದೇಶದ ಸಂವಿಧಾನವನ್ನು ಉಳಿಸ್ತೀವಿ ಅಂತಕ್ಕಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಅವರಿಗೆ ನಾವು ಬೀದರ್ ಜಿಲ್ಲೆ ಎಲ್ಲಾ ಜನರ ಪರವಾಗಿ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತೇವೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರಾದ ರಮೇಶ್ ಮಂದಕ್ನಳ್ಳಿ ಅವರು ಕೂಡ ತಮ್ಮ ರಕ್ತದಾನವನ್ನು ಮಾಡೋದ್ರ ಮುಖಾಂತರ ಈ ದೇಶದ ಸಂವಿಧಾನವನ್ನ ರಕ್ತವನ್ನಾದ್ರೂ ಕೊಟ್ಟು ಈ ದೇಶದ ಸಂವಿಧಾನ ಉಳಿಸ್ತೀವಿ, ಹೋರಾಟ ಮಾಡ್ತೀವಿ ಅಂತಕ್ಕಂಥ ಸಂಕೇತವನ್ನ ಕೊಟ್ಟಿದ್ದಾರೆ. ಈ ಶಿಬಿರದಲ್ಲಿ ಇನ್ನು ನೂರಾರು ಜನ ಯುವಕರು ಬಂದು ರಕ್ತದಾನವನ್ನ ಮಾಡಬೇಕು, ಈ ದೇಶದ ಜನರ ಪ್ರಾಣವನ್ನು ಉಳಿಸಬೇಕು ಮತ್ತು ಸಂವಿಧಾನದ ಪ್ರಾಣವನ್ನು ಉಳಿಸಬೇಕಾಗಿ ನಾವು ಎಲ್ಲ ಮನವಿಯನ್ನ ಬೀದರ್ ಜಿಲ್ಲೆ ಜನರಲ್ಲಿ ಮಾಡಿಕೊಳ್ತಾ ಇದ್ದೀವಿ. ಜೈ ಭೀಮ್.